ಮಾಧ್ಯಮದ ನನ್ನ ಎಲ್ಲ ಹಿರಿ ಮತ್ತು ಕಿರಿಯ ಗೆಳೆಯರೇ, ನಿನ್ನೆ ತಾನೇ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೀವಿ ಸಾಹಿತ್ಯ ಪರಿಷತ್ತಿನ ವತಿಯಿಂದ. ಮತ್ತೇನಿದೆ ಇವತ್ತು ಅನ್ನೋ ಆಶ್ಚರ್ಯ ನಿಮಗೂ ಕೂಡ ಇರ್ಬೋದು. ನಾನು ಪ್ರೆಸ್ ನೋಟ್ನ ಬರೀಬೇಕಾಗಿತ್ತು. ಕಳೆದ ಹದಿನೈದು ದಿನಗಳಿಂದ ನನ್ನ ಅನಾರೋಗ್ಯ ನನ್ನ ಬರವಣಿಗೆಗೆ ದೊಡ್ಡ ಸಣ್ಣ ಬ್ರೇಕನ್ನು ಹಾಕಿದೆ. ಹಾಗಾಗಿ ಅದನ್ನು ಬರೀಲಿಲ್ಲ. ಏನು ಮಾತಾಡಬೇಕು ಅಂತಿದ್ದೀನಿ ಅದನ್ನು ಕೇವಲ ಮೂರ್ನಾಲ್ಕು ಮಾತುಗಳಲ್ಲಿ ನಿಮ್ಮ ಮುಂದೆ ಇಟ್ಟು ಒಂದು ಸ್ಪಷ್ಟನೆ ಕೊಡೋಣ ಅಂಥೇಳಿ ನಮ್ಮ ಅಪ್ಪಾಜಪ್ಪನವ್ರು ಹೇಳ್ದಂಗೆ ತೀರ್ಮಾನ ಮಾಡಿದ್ದೀನಿ. ನಿನ್ನೆ ನಾನು ಮಾತನಾಡೋ ಸಂದರ್ಭದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಭವನದ ಬಗ್ಗೆ ಚರ್ಚೆ ಮಾಡಿದ್ವಿ. ಆದರೆ ಯಾಕೆ ಯಾರೂ ಕೂಡ ಅದನ್ನು ಆಳವಾಗಿ ತಿಳಿಲಿಲ್ಲ ಅನ್ನೋದಕ್ಕೆ ನನಗೆ ತುಂಬ ನೋವಿದೆ. ನಾನು ಆ ಭವನಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಸ್ತುತ ಜಿಲ್ಲಾ ಮಂತ್ರಿಗಳನ್ನಾಗಲಿ, ಪ್ರಸ್ತುತ ಜಿಲ್ಲಾಧಿಕಾರಿಗಳನ್ನಾಗಲಿ, ಪ್ರಸ್ತುತ ರಾಜ್ಯಾಧ್ಯಕ್ಷರನ್ನಾಗಲಿ ಯಾವ ವಿಚಾರವನ್ನು ನಾನು ಚರ್ಚೆ ಮಾಡಿಲ್ಲ ಅವ್ರ ಜೊತೆಯಲ್ಲಿ. ನಿಮ್ಮ ಜೊತೆಯಲ್ಲಿ ಭಾಳ ಕ್ಲಿಯರಾಗಿ ಹೇಳಿದೆ. ನಾನು ಎರಡು ಸಾವಿರದ ಎಂಟರಲ್ಲಿ ಅಧ್ಯಕ್ಷನಾಗಿದ್ದಂಥ ಸಂದರ್ಭದಲ್ಲಿ ಆವತ್ತು ಮಂಡ್ಯ ಜಿಲ್ಲಾ ಅಧಿಕಾರಿಗಳಾಗಿದ್ದಂಥವರು ಡಾಕ್ಟರ್ ಜಾಫರ್ ಅವ್ರಿಗೆ ನಾನು ಮನವಿ ಕೊಟ್ಟಿದ್ದೀನಿ. ಪಾಸಿಟಿವ್ ಆಗಿ ಸ್ಪಂದಿಸಿದ್ರು ಅವರು. ಆಯಿತು ಸರ್, ಜಾಗ ಹುಡುಕು ಬನ್ನಿ, ನಾನು ರೆಕಮೆಂಡ್ ಮಾಡ್ತೇನೆ ಅಂತಲೂ ಹೇಳಿದ್ರು. ಎರಡನೇದು, ಆವತ್ತಿದ್ದಂಥವರು ರಾಜ್ಯಾಧ್ಯಕ್ಷರು ಡಾಕ್ಟರ್ ನಲ್ಲೂರು ಪ್ರಸಾದ್ ಅವರು. ನಾನು ಅವ್ರ ಜೊತೆಯಲ್ಲಿ ನಾನು ಕೂಡ ಆಯ್ಕೆಯಾಗಿದ್ದು ಮಂಡ್ಯದಿಂದ ಕೆಲಸ ಮಾಡ್ತಾಯಿದ್ದೆ. ಅವ್ರಿಗೆ ಹೇಳಿದಾಗ ಆಯಿತು ಹುಡುಕು ಬನ್ನಿ, ನಾವು ಪರಿಷತ್ತಿಂದ ನಿಮಗೆ ಒಂದು ಐದಾರು ಲಕ್ಷ ರೂಪಾಯಿನ ನಾವು ದುಡ್ಡು ಕೂಡ ಕೊಡ್ತೀವಿ ಅಂತ ಅವರು ಅಂದಿದ್ದರು. ಇನ್ನು ಸರ್ಕಾರದ ಮಟ್ಟದಲ್ಲಿ ಅವರೇನೋ ಮಾತಾಡ್ಕೋತಿದ್ರು, ಅದು ನನಗೆ ಸಂಬಂಧಪಟ್ಟಿಲ್ಲ. ಈ ಇಬ್ಬರು ಹಂತದಲ್ಲಿ ನಾನು ಏನು ಬೇಕು ಪ್ರಯತ್ನವನ್ನು ನಾನು ಮಾಡಿದ್ದೆ, ಅದನ್ನು ನಿನ್ನೆ ನಿಮ್ಮ ಮುಂದೆ ಹೇಳಿದೆ. ಮಾರಿಬಿಡಬೇಕು ಅನ್ನುವಂಥ ಆಲೋಚನೆಯನ್ನು ಕೂಡ ಮಾಡಿದ್ವಿ, ಆದರೆ ಸರಿಯಾಗಿ ಕಾಲ ಕೂಡ ಬರಲಿಲ್ಲ ಅಂತ. ದಯವಿಟ್ಟು ನೆನಪಿಟ್ಕೊಳ್ಳಿ ಸ್ನೇಹಿತರೆ, ನನಗೀಗ ಅರವತ್ತೆಂಟು ವರ್ಷ. ನನ್ನ ನಲವತ್ತೈದು ವರ್ಷಗಳ ಸಾರ್ವಜನಿಕ ಬದುಕಿನಲ್ಲಿ ಒಂದು ರೂಪಾಯಿ ಇನ್ನೊಬ್ಬರ ಹಣಕ್ಕೆ ಆಸೆ ಪಡ್ದೇನೆ ನನ್ನ ಹಣ ಖರ್ಚು ಮಾಡಿಕೊಂಡು ನಾನು ಕೆಲಸ ಮಾಡ್ತಾಯಿದ್ದೀನಿ. ಎಲ್ರಿಗೂ ಗೊತ್ತಿದೆ ಅದು. ಈ ರೀತಿ ನಿಸ್ಪೃಹತೆಯಿಂದ ಕೆಲಸ ಮಾಡೋದಕ್ಕೆ ಹೊರಟಂಥ ಒಬ್ಬ ವ್ಯಕ್ತಿಗೆ ಮೇ ಬಿ ಅಧ್ಯಕ್ಷನೋ ಯಾವುದೋ ಒಂದು, ನೀವುಗಳು ಮಾಧ್ಯಮದ ಗೆಳೆಯರು ನನಗೆ ಜೀವವಾಯುವನ್ನು ತುಂಬಬೇಕು. ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಿ ಸರ್, ಮಾಡಿ ಅಂತ ಹೇಳಬೇಕು. ಅದು ಬಿಟ್ಟು ಪತ್ರಿಕೆಯಲ್ಲಿ ಟ ಹೆಡ್ಲೈನು ಭಾಳ ಅಟ್ರ್ಯಾಕ್ಟಿವ್ ಹೆಡ್ಲೈನು, ಕನ್ನಡ ಸಾಹಿತ್ಯ ಪರಿಷತ್ ಭವನ ಮಾರಾಟಕ್ಕಿದೆ, ಎಲ್ಲರೂ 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 ಮುಂದಕ್ಕೆ ಓದಿದ್ರೆ ಎಷ್ಟು ಪ್ರೀತಿಯಿಂದ ಬರೆದಿದ್ದೀನಿ. ಟೈಟ್ಲು ಬಂದಾಯಿತು, ಉಳಿದ ವಿಚಾರದ ಯಾರೂ ಓದೋದೇ ಇಲ್ಲ. ಓ ಮಾರಾಟ ಮಾಡಿಬಿಟ್ರಂತ ಮುದ್ದೇಗೌಡರು, ಯಾಕೆ ಮಾರಾಟ ಮಾಡ್ತಾರೆ ಅನ್ನೋದು ಮುಂದಕ್ಕೆ ಬರೆದಿದ್ದೀನಿ, ತುಂಬ ಚೆನ್ನಾಗಿ ಬರೆದಿದ್ದೀನಿ ಅಂತ ಒಳ್ಳೆಯ ಬರವಣಿಗೆ ಇದೆ. ಹೀಗಾದರೆ ಹೆಂಗೆ ಮಾಡೋದು ನಾವು ಕೆಲಸನ? ಕೆಲಸ ಮಾಡೋದು ಹೇಗೆ ನಾನು?
ಸರ್, ನೀವು ನಿನ್ನೆ ಮಾರಾಟ ಮಾಡ್ತೀವಿ, ಕನ್ನಡ ಸಂಸ್ಕೃತಿ ಇಲಾಖೆ ಸಚಿವರೊಂದಿಗೂ ಕೂಡ ಮಾತಾಡಿದ್ದೀವಿ, ಡೈರೆಕ್ಟರ್ ಜೊತೆ ಮಾತಾಡಿದ್ದೀವಿ, ಡಿ ಸಿ ಜೊತೆ ಮಾತಾಡಿದ್ದೀವಿ.
ಆ ಹೊತ್ತಿಗೆ ಇವತ್ತು ಎಲ್ಲ ಕೇಳಿ ಕೇಳಿ ಇವತ್ತು ಏನು ಮಾಡಿದ್ದಾರೆ ಸರಿ, ನವೀನ್ ಕೇಳು ಕೇಳು.
ನಿನ್ನೆ ಸರ್, ನಿನ್ನೆ ನಿನ್ನೆ ಹೇಳಿದ್ದು ನಿನ್ನೆ ಹೇಳಿದ್ದು ನೀವು ಇನ್ನೂ ಒಂದು ಮಾತು ಹೇಳಿದ್ರಿ, ಸರ್ಕಾರಕ್ಕೆ ವಾಪಸ್ ಕೊಡ್ತೀರಾ ಮಾರಾಟ ಮಾಡ್ತೀರಾ ಅದಕ್ಕೆ ಸರ್ಕಾರಕ್ಕೆ ವಾಪಸ್ ಕೊಡೋ ಪ್ರಯತ್ನ ಮಾಡ್ತೀವಿ, ಅವ್ರ ಅವ್ರೇನು ಅಮೌಂಟ್ ಕಟ್ಕೊಳ್ಳಿ, ಕೊಡ್ಲಿಲ್ಲ ಅಂತಂದ್ರೆ ಖಾಸಗಿಯವ್ರಿಗೆ ಅನಿವಾರ್ಯವಾಗಿ ಮಾರಾಟ ಮಾಡ್ಬೇಕಾಗತ್ತೆ
ಅದೇ ಅದೇ ಅದೇನು ಹೇಳ್ತೀನಿ, ಈಗ ಹೇಳ್ತೀನಿ ಈಗ ಅದನ್ನು.
ಹೇಳಿದ್ರಿ. ಹಂಗಂತಾನೆ ನೀವು ಹೇಳಿದ್ರಿ. ಇವಾಗ ಇವಾಗಿನ ಚಿಂತನೆ ಕನ್ನಡ ಭವನಕ್ಕೆ
ಸರಿಯಪ್ಪ, ಇಲ್ಲ ನನ್ನ
ನೋಡ್ರಿ ಒಂದ್ ನಿಮಿಷ
ನಾವು ನಾವು ನಾಲ್ಕ್ ನಾಲ್ಕು ಸರಿ ಪ್ರಶ್ನೆ ಕೇಳಿದ್ವಿ, ಕನ್ನಡ ಭವನಕ್ಕೆ ದುಡ್ಡು ಸಾಲೋದಿಲ್ಲ, ಆ ಕಾರಣಕ್ಕೆ ಇದನ್ನ ಶಂಭು ಅದೇ ಪ್ರಶ್ನೆ ಕೇಳಿದ್ರು, ಸರ್ ಆ ದುಡ್ಡನ್ನು ತೆಗೆದು ಇದಕ್ಕೆ ಹಾಕ್ತೀರಾ, ಈ ದುಡ್ಡನ್ನು ತೆಗೆದು ಅದಕ್ಕೆ ಹಾಕ್ತೀರಾ ಅಂತ. ಹೌದು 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 ಅಂತಾನೆ ಹೇಳಿದ್ರಿ.
ಅಲ್ಲ ಈ ನನ್ನ ನನ್ನ ಮಾ
ನಾ ನಾವೇ ನಾವೇ ಕ್ವಶನ್ ಕೇಳಿದೀವಿ ಅದನ್ನ.
ಸ್ವಾಮಿ, ಇನ್ನೂ ಒಂದು ಒಂದ್ ನಿಮಿಷ ಬೇಕಾದ್ರೆ ಅಣ್ಣ, ನಿಮ್ ಟೈಮ್ ತಗೊಳ್ಳೋದಾದ್ರೆ ಅಣ್ಣ ಒಂದ್ ನಿಮಿಷ, ನಾವು ನಾವು ಗೂಗಲ್ ಕೂರ್ಸ್ಕೊಳಕ್ ನಾವು ಸಿದ್ಧರಿಲ್ಲ, ನೀವು ಸಿದ್ಧರಿಲ್ಲ.
ನನ್ನ ಮಾತನ್ನು ನಾನು ವಾಪಸ್ ತಗೊಳ್ಳಲ್ಲ.
ಒಂದ್ ಎರಡು ನಿಮಿಷ ಪ್ಲೇ ಮಾಡಿ ಅಂದ್ರೆ ಮಾಡ್ಬಿಡ್ತೀನಿ.
ಮಾಡಿದ್ದೀನಿ ನಾನೇ ನೋಡಾಯ್ತು ನಾನು.
ಅಲ್ಲ ಅಲ್ಲ ಈಗ ಮಾಡ್ಬಿಡ್ತೀನಿ, ಎಲ್ಲರಿಗೂ ಗೊತ್ತಾಗ್ಬಿಡ್ಲಿ. ತಪ್ಪಿದ್ರೆ ನಾವು ತಿಳ್ಕೊಬಿಡೋಣ.
ತೋ ಬೇಡ ಬೇಡ ಕೇಳಿ ಇಲ್ಲಿ, ನಾನು ಪಲಾಯನವಾದ ಮಾಡ್ತಾ ಇಲ್ಲ.
ನಾವು ಪಲಾಯನ ವಾದ ಮಾಡೋದಿಲ್ಲ, ಒಂದು ಪ್ಲೇ ಮಾಡಿ ಅಂದ್ರೆ ಎರಡು ನಿಮಿಷ ಮಾಡ್ಬಿಡ್ತೀನಿ.
ಹಾಂ, ಸುಮ್ಮನೆ ಅದೇ ವಿಚಾರನ ಹೈಲೈಟ್ ಮಾಡೋದಿದೆಯಲ್ಲ.
ಇಲ್ಲ ಇಲ್ಲ, ನೀವು ಹೆಂಗ್ ಹೇಳ್ತಾ ಇದ್ರಿ ಅಂದ್ರೆ ನಾವೇ ಬರ್ದು ತಪ್ಪು, ನಾವು ಅಥವಾ ಮಿಸ್ಗೈಡ್ ಆಗಿದ್ದೀವಿ ಅಂತ ಹೇಳ್ತಾ ಇದ್ದೀರಿ.
ನಾನು ಅದನ್ನ ಅದನ್ನು ಹೇಳ್ದೆ, ಮಾರಾಟ ಮಾಡೋ ಚಿಂತನೆ ಬೇಡ, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ಗೆ ಭವನ ಕೊಡಿ, ಜಿಲ್ಲಾ ಸಂಘಕ್ಕೆ ಬೇರೆ ಇಸ್ಕೊಳ್ಳಿ,
ನೀವು ಓಪನ್ ಮಾಡಿ ನೀವೀಗ
ಅಲ್ಲ ಅಲ್ಲ, ಆಯ್ತು ಆಯ್ತು ಈಗ ಸುಮ್ಮನೆ ಈಗ ನಾನು ಅಧ್ಯಕ್ಷನೂ ಅಲ್ಲ, ನೀವು ಮಾಧ್ಯಮದ ಗೆಳೆಯರು ಅಲ್ಲ, ಜನರಲಾಗಿ ಚರ್ಚೆ ಮಾಡೋಣ.
ಅದನ್ನ ಯಾಕೆ ಮಾರಾಟ ಮಾಡ್ತೀರಿ, ಸರ್ಕಾರಕ್ಕೆ ಯಾಕೆ ವಾಪಸ್ ಕೊಡ್ತೀರಿ ಅಂತಾನು ಕೇಳಿದೆ ನಾನು.
ಈ ಆ ಅದನ್ನು ಹಾವು ಹಲ್ಲಿಗಳ ತಾಣವಾಗಿರುವಂಥ ಜಾಗ, ಒಮ್ಮೆನೂ ಕೂಡ ಒಬ್ಬ ಕಾರ್ಯಕರ್ತ ತಿರುಗಿ ನೋಡದೇ ಇರುವಂಥ ಜಾಗ.
ಸರ್, ಹೋಗೋ ಮಾಡಬೇಕು ಸರ್ ಅಷ್ಟೇ.
ತಡಿಯ ಹೇಳ್ತೀನಿ ತಡಿಯಪ್ಪ. ಓಪನ್ ನಾನು ರಾತ್ರಿ ಒಂಬತ್ತು ಗಂಟೆ ಗಂಟೆ ಕೂತ್ಕೋತಿದ್ದೆ ನಾನು ಅಧ್ಯಕ್ಷನಾಗಿದ್ದಾಗ. ಎಷ್ಟು ಜನ ಬರ್ತಿದ್ರು ನನಗೆ ಗೊತ್ತದು. ಒಂಬತ್ತು ಗಂಟೆ ತನಕ, ಬೆಳಗ್ಗೆ ಒಂಬತ್ತು ಗಂಟೆಗೆ ಹೋದರೆ ನಾನು ಕಾಲೇಜಿಗೂ ಕೂಡ ಅಷ್ಟರ ಮಟ್ಟಿಗೆ ಹೋಗ್ತಿರ್ಲಿಲ್ಲ. ಮಧ್ಯದಲ್ಲಿ ಒಂದು ಗಂಟೆ ಇದ್ದು ಕ್ಲಾಸ್ಗೆ ಹೋಗು, ಮತ್ತೆ ಬಂದು ಅಲ್ಲೇ ಕೂತ್ಕೋತಿದ್ದೆ. ಮಧ್ಯಾಹ್ನ ಊಟನೂ ಕೂಡ ಅಲ್ಲಿಗೆ ತರಿಸ್ತಿದ್ದೆ ಬಂದಿದ್ದರು ಎಲ್ರಿಗೂ ಕೂಡ. ಎಷ್ಟು ಜನ ಬಂದರು, ಏನೆಲ್ಲ ಪ್ರಯತ್ನಗಳನ್ನು ಮಾಡಿದ್ವಿ ಅಲ್ಲಿ ಒಂದು ಜೀವಕಳೆ ತುಂಬಬೇಕು, ಬರಬೇಕು ಅನ್ನುವಂಥ ದೃಷ್ಟಿಯಲ್ಲಿ. ಇದೆಲ್ಲ ಈ ಈ ವಿಚಾರದಲ್ಲಿ ನಿಮ್ಮೆಲ್ಲರೂ ನನ್ನ ಅಭಿಪ್ರಾಯನೇ ಇದೆ, ಬರಬೇಕು ಜನ ಎಲ್ಲ ಬರಬೇಕು, ಎಲ್ಲ ಕಾರ್ಯಕ್ರಮಗಳಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅಂತ. ಪರಿಸ್ಥಿತಿ ಈ ಥರ ಇದ್ದಾಗ ಹೆಂಗೆ ಬರ್ತಾರೆ, ನೀವು ಯಾಕೆ ಬರ್ತಾಯಿಲ್ಲ ಅಂತ ಕೇಳೋಕ್ಕೆ ಹೆಂಗೆ ಮನಸ್ಸು ಬರ್ತದೆ? ಅದಕ್ಕೆ ನಾನು ಯೋಚ ಆಲೋಚನೆ ಮಾಡಿ ಅವತ್ತೂ ಹೋರಾಟ ಮಾಡೋದೇ ಹೊರತು ಇವತ್ತು ಚಲುವರಾಯಸ್ವಾಮಿನಾಗಲಿ, ಜಿಲ್ಲಾಧಿಕಾರಿಗಳಾದಂಥ ಕುಮಾರ ಆಗಲಿ, ನಾನು ಪರಮಾಪ್ತರು ಯಾರೂ ಕೂಡ ನಾನು ಬಗ್ಗೆ ಮಾತಾಡಿಲ್ಲ ನಾನು. ಅವರೆಲ್ಲರೂ ಸ್ಟೇಟ್ಮೆಂಟ್ ಬಂದಿದೆ ಇವತ್ತು ಪೇಪರ್ಗಳಲ್ಲಿ, ಬಹುಪಾಲು ಎಲ್ಲ ಪತ್ರಿಕೆಗಳಲ್ಲೂ ಇದೆ.
ನೀವು ಹೇಳಿದ್ರಿ ಸರ್, ಅವ್ರ ಜೊತೆನೂ ಮಾತಾಡಿದೀವಿ, ಚರ್ಚೆ ಅಂತಾನೆ ಹೇಳಿದ್ರಿ ಸರ್.
ತೋ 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 ನನಗೆ ಈ ವಿಚಾರ ಅದು
ರಾಜ್ಯ ಸರ್ಕಾರದ ಮಟ್ಟದಲ್ಲೂ ಚರ್ಚೆ ಆಗಿದೆ ಅಂತ ಹೇಳಿದ್ರಿ
ಹೇಳಿದ್ರೆ ರೆಕಾರ್ಡ್ ಇದೆ.
ನವೀನ ಹಂಗಲ್ಲ ಹಂಗಲ್ಲ ಕೇಳು ಪೂರ್ತಿ. ನನ್ನ ಇವರು ಚಲುವರಾಯಸ್ವಾಮಿಯವರು ಮೊನ್ನೆ ಪ್ರೆಸ್ ಮೀಟ್ ಮಾಡಿದ್ದಾರೆ, ಇಲ್ಲಿ ಕನ್ನಡ ಭವನವನ್ನು ಕಟ್ಟೋದಕ್ಕೆ ಏನು ಬೇಕು ಕ್ರಮ ತಗೋತೀನಿ ನಾನು ಅಂತ ಹೇಳಿದ್ದಾರೆ. ನಾವು ಆವತ್ತು ಮೊನ್ನೆ ನಾವು ಇರಲಿಲ್ಲ, ನಾನು ಬೆಂಗಳೂರಲ್ಲಿದ್ದೆ. ನಾನು ಪತ್ರಿಕೆ ನೋಡ್ಕೊಂಡು ನಾನು ಮಾತಾಡೋದು. ಅದರ ಶಿವಾಯಿ ಯಾರ ಜೊತೆಲೂ ಕೂಡ ನಾನೇನು ಆಪ್ತವಾಗಿ ಮಾತಾಡಿಲ್ಲ. ಹಳೆಯ ವಿಚಾರಗಳನ್ನು ನಿಮ್ಮ ಮುಂದೆ ಇಟ್ಟೆ.
ಸರ್.
ನಾಳೆ ವಿಚಾರ ಹೇಳಿಲ್ಲ ಸರ್.
ಇದು ಕಸಾಪ ಭವನ
ತೋ ನೀನು ಅದು ನೀ ಇದು ಕೇಳ,
ಕನ್ನಡ ಭವನಕ್ಕೆ ದುಡ್ಡು ಸಾಲದಿಲ್ಲ
ನಿಮಿಷ ನವೀನ್.
ಈಗ ಇದು ಕೇಳಿದ್ಮೇಲೆ ಅದನ್ನು ಕೇಳು, ಆಯಿತು, ಏನೋ ಮಾತಿನ ಬರದಲ್ಲಿ ಏನೋ ಆಗಿರ್ಬೋದು, ಓಕೆ.
ಅಂತಾನೆ ಹೇಳಿದ್ರಿ.
ಆದರೆ ಯಾರನ್ನೂ ಬಿಟ್ಟು ಕನ್ನಡಿಗರ ಭಾವನೆಗಳ ಮೇಲೆ ಸವಾರಿ ಮಾಡಿಕೊಂಡು ಪರಿಷತ್ ಭವನವನ್ನು ಮಾರಾಟ ಮಾಡಿಬಿಡ್ಬೇಕು ಅಂತ ಆಲೋಚನೆಯನ್ನು ನಾನು ಯಾವತ್ತೂ ಮಾಡಿಲ್ಲ. ಮಾರಾಟದ ಪ್ರಶ್ನೆ ಇಲ್ಲ. ನಾವು ಕೇಳಿದ್ದೇನು, ಇಲಾಖೆ ಜಿಲ್ಲಾಡಳಿತ ಮಡಿಕೊಳ್ಳಿ, ಒಳ್ಳೆಯ ಆಫೀಸ್ಗೆ ಒಳ್ಳೆಯ ಬಿಲ್ಡಿಂಗ್ ಅದು, ನಮಗೆ ಒಂದು ಐವತ್ತು ನಲ್ ಅರುವತ್ತು ನಲವತ್ತೊಂದು ಸೈಟ್ ಕೊಟ್ಬಿಡಲಿ ನಗರದ ಮಧ್ಯದಲ್ಲಿ, ನಾವು ಕಾರ್ಯಕ್ರಮನ ಅಚ್ಚುಕಟ್ಟಾಗಿ ಮಾಡೋದಕ್ಕೆ ಸಾಧ್ಯ ಆಗ್ತದೆ ಎನ್ನುವಂಥ ಮಾತನ್ನು ಆ ಜೀಲನ್ನು ನಾನು ವ್ಯಕ್ತಪಡಿಸೋದೇ ಹೊರತು
ಈ ಆ್ಯಂಗಲ್ ಹೇಳಲಿಲ್ಲ ಸರ್, ಈ ಆ್ಯಂಗಲ್ ಹೇಳಲಿಲ್ಲ.
ಈಗ ಅದು ಆಯ್ತಪ್ಪ, ಅದು ಯಾವ ಅಂಗಲಲ್ಲಿ ಹೇಳಿದೆ ಮಾರ್ಬಿಡ್ತೀವಿ,
ಮಾರ್ತೀವಿ ಅಂತಾನೆ ಹೇಳಿದ್ರಿ.
ಆಯಿತು ತಗೋತಾರ
ಹ? ನೀವು ಮಾರ್ತೀವಿ, ನೀವು ಖಾಸಗಿಯವ್ರಿಗಾರು ಮಾರ್ತೀವಿ ಅಂತ ಹೇಳಿದ್ರಿ.
ಸರ್ ಸರ್
ಆ ಪದನೂ ನೋಟ್ ಆಗದ.
ಅಲ್ಲ. ಒಂದು ಅದ್ರ ಜೊತೆಗೆ ಅದ್ರ ಜೊತೆಗೆ ನನ್ನ
ಅವ್ರು ಸರ್ಕಾರ ವಾಪಸ್ ತಗೊಳ್ಳಿಲ್ಲ ಅಂತಂದ್ರೆ ಖಾಸಗಿಯವ್ರಿಗಾರು ಅನಿವಾರ್ಯವಾಗಿ ಮಾರಾಟ ಮಾಡ್ಬೇಕಾಗತ್ತೆ ಅಂತ ಹೇಳಿದ್ರಿ.
ಆವತ್ತು ಆ ಪ್ರಯತ್ನ ನಡೆದಿತ್ತು, ಆಗಲಿಲ್ಲ.
ನಡ್ದಿತ್ತು ಅಂತ ಹೇಳಿಲ್ಲ ಸರ್, ಈಗ ಮಾರ್ತೀವಿ ಅಂತ ಸರ್
ನಡೆದಿತ್ತು ಅಂತ ಪಾಸ್ಟ್ ಟೆನ್ಸ್ ಅಲ್ಲಿ ಹೇಳಿಲ್ಲ ನೀವು,
ಆ
ಹೇಳಿದ್ದು.
ಪ್ರೆಸೆಂಟ್ ಟೆನ್ಸ್ ಅಲ್ಲೇ ಮಾತಾಡಿದ್ರಿ
ಮೂಲೆಗೆ ಬರೋದಕ್ಕೆ ಯಾರೂ ಒಪ್ಪಲೇ ಇಲ್ಲ.
ಇಲ್ಲ ಇಲ್ಲ,
ಸರ್. ಇದು ಅತ್ಯಂತ ಗಂಭೀರ ವಿಷಯ ಇರೋದ್ರಿಂದ ಮಾಧ್ಯಮ ಗೆಳೆಯರು ಎಳೆ ಎಳೆಯಾಗಿ ನಿಮ್ಮ ಪ್ರಶ್ನೆಗಳನ್ನ ಕೇಳಿದ್ರು.
ಯಾರು?
ಈಗ ಒಂದು ಕಡೆ ಸಚಿವರು ಕನ್ನಡ ಭವನ ಕಟ್ಟಲಿಕ್ಕೆ ಹೊರಟಿದ್ದಾರೆ, ನೀವು ನೋಡಿದ್ರೆ ಕಸಾಪ ಭವನವನ್ನ ಮಾರಾಟ ಮಾಡ್ಬೇಕು ಅಂತ ಹೇಳ್ತಾ ಇದ್ರ ಅಂತ ಅಂದಾಗ ಈ ವಿಚಾರ ಸಚಿವರಿಗೆ ಗೊತ್ತಾ, ಎಲ್ಲ ಚರ್ಚೆ ಆಗಿದೆಯಾ ಅಂತ ಎಲ್ಲರೂ ಕೇಳಿದಾಗ ನೀವು ರಾಜ್ಯ ಸರ್ಕಾರದ ಮಟ್ಟದಲ್ಲೂ ಚರ್ಚೆ ಆಗಿದೆ, ಸಚಿವರಿಗೂ ಗೊತ್ತು, ಕನ್ನಡ ಸಂಸ್ಕೃತಿ ಇಲಾಖೆ ಸಚಿವರಿಗೂ ಗೊತ್ತಿದೆ, ಆ, ಇದು ಈ ತರ ಸಮಸ್ಯೆ ಇರೋದಕ್ಕೆ ಮಾರಾಟ ಮಾಡ್ತಾ ಇದೀವಿ ಅಂತ ಹೇಳಿದ್ರಿ.
ಹೌದು ಅಂದ್ರು.
ಇವತ್ತು ಎಲ್ಲಾ ಮಾಧ್ಯಮ ಗೆಳೆಯರು ಅದೇ ಕಾರಣಗಳನ್ನೇ ಬರೆದು ಮಾರಾಟಕ್ಕಿದೆ ಅಂತ ಬರ್ದಿರೋದು.
ಪರಿಷತ್ನವರು ಕೂಡ ತಗೊಳ್ತಾರೆ.
ನೀವ್ ಹೇಳಿದ್ರಷ್ಟೇ. ನೀವೀಗ ಸ್ಪಷ್ಟನೆ ಕೊಡಕ್ ಬಂದಿದ್ರೆ ನೀವ್ ಆತರ ಏನ್ ಸ್ಪಷ್ಟನೆ ಕೊಡ್ತೀರಾ ಕೊಡ್ರಿ, ಅದು ಬಿಟ್ಬಿಟ್ಟು ಮಾಧ್ಯಮ ಗೆಳೆಯರ ಬಗ್ಗೆ ಗೂಬೆ ಕೂರಿಸ್ಬೇಡಿ.
ಅದು ಇಷ್ಟೇ ಸ್ಪಷ್ಟನೆ. ಇದು ಆತ ಏ ನೋಡಿ, ನಾನು
ನೀವೇನ್ ಹೇಳಿದಾರೆ ಎಲ್ಲರೂ ಬರ್ದಿದ್ದಾರೆ. ಏಕಕಾಲದಲ್ಲಿ ಹದಿನೈದು ಜನ ಮಾಧ್ಯಮ ಗೆಳೆಯರು ಫೋಲ್ ಆಗಕ್ ಸಾಧ್ಯ ಇಲ್ಲ ಸರ್.
ನಿಮ್ಮ ಹೆಸರು ಗೊತ್ತಾಗಲಿಲ್ಲ.
ನನ್ನ ಹೆಸರು ಸಿದ್ದು
ಪ್ರಜಾವಾಣಿ ಪ್ರಜಾವಾಣಿ
ಹಾಂ, ಯಾರು?
ಆರ್ಜೇಳಿ, ಪ್ರಜಾವಾಣಿ ಕರೆಸ್ಪಾಂಡೆಂಟ್.
ಸಿದ್ದು ಅವರು ಪ್ರಜಾವಾಣಿ.
ಪ್ರಜಾವಾಣಿ ಸಿದ್ದು ಅರ್ಜಿಹಳ್ಳಿ.
Yes sir.
ಅರ್ಜಿಹಳ್ಳಿ ನಾಗರಾಜ್ ನಾನು ಸ್ನೇಹಿತರು, ಇರಲಿ ಸಂಬಂಧನಾ?
ಅವ್ರಿಗೂ ನಮಗೂ ಸಂಬಂಧ ಇಲ್ಲ, ಇಲ್ಲ ಇಲ್ಲ.
ನಾನು ಆ ದೃಷ್ಟಿಯಿಂದ ಹೇಳಿಲ್ಲ ಅನ್ನೋದನ್ನು ದಯವಿಟ್ಟು ಮನವರಿಕೆ ಮಾಡಿಕೊಳ್ಳಿ. ಎಲ್ಲರೂ ಹೇಳಿದ್ನಲ್ಲಾಗಲೇ, ನಿನ್ನೆನೂ ಕೂಡ ಅದೇ ಮಾತು ಹೇಳಿದ್ದೀನಿ. ಮಾಧ್ಯಮದವ್ರ ಮೇಲೆ ನನಗೆ ಅಪಾರವಾದ ಪ್ರೀತಿ ಇದೆ. ಇವತ್ತಲ್ಲ, ನಲವತ್ತೈದು ಕೆಲ ಅನೇಕರು ಬಂದೇ ಇರಲಿಲ್ಲ ಅಥವಾ ಹುಟ್ಟೇ ಇರಲಿಲ್ಲ. ಆವತ್ತಿಂದನೂ ಕೂಡ ಮಂಡ್ಯ ಜಿಲ್ಲೆಯ ಪತ್ರಕರ್ತರ ಜೊತೆ ಅತ್ಯಂತ ಮಧುರವಾದ ಸಂಬಂಧವನ್ನು ಇಟ್ಕೊಂಡಿರುವಂಥವ್ನು ನಾನು. ಮಧುರವಾದ ಸಂಬಂಧನ ಈಗಲೂ ಇನ್ನು ಮುಂದೆನೂ ಕೂಡ. ಆದರೆ ಆಗಿರ್ಬೋದು, ನಾನು ಹಿಂದಿನ ಘಟನೆಗಳನ್ನು ಹೇಳುವಾಗ ಮಧ್ಯ ಮಧ್ಯದಲ್ಲಿ ಏನೇನು ಮಾತು ಬಂದಿರ್ಬೋದು, ಅಂಥ ಕ್ಷಣಕ್ಕೆ ನಾನು ಅದನ್ನು ಮಾರ್ಬಿಡ್ತೀನಿ, ಅದಕ್ಕೆ ಹಠಕಟ್ಟು ನಿಂತಿದ್ದೀನಿ ಹಾಗೆ ಅಂತಲ್ಲ. ನನ್ನ ಜೀಲೇನು ಅಂದರೆ ನಗರ ಪ್ರದೇಶ ಮಧ್ಯಭಾಗಕ್ಕೆ ಬರಬೇಕದು.
ಜನ ಸಕ್ರಿಯವಾಗಿ ಪರಿಷತ್ತಿನ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳಬೇಕು. ಆ ಥರ ಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾನು ಮಾತಾಡಿದ್ದೇನೆ ಹೊರತು ಅದನ್ನು ಮಾರಲೇಬೇಕು, ಅದೇ ಪರ್ಯಾಯ ಡಿ ಸಿ ಅವ್ರಿಗಾಗಲಿ ಮಿನಿಸ್ಟ್ರಿಗಾಗಲಿ ನಾನು ತಂದಿದ್ದೇನೆ ಗಮನಕ್ಕೆ, ನೋಡೇ ಇಲ್ಲ ನಾನು ಅವ್ರನ್ನ, ಅದ್ರ ಬಗ್ಗೆ ಬರ್ಕೊಂಡೋಗಿದ್ದಾರೆ.
ಸರ್, ಅದನ್ನು ಪ್ರಸ್ತಾಪ ಮಾಡಿದ್ರಿ ಸರ್, ಬೇಕಾ ವಿಡಿಯೋ ರೆಕಾರ್ಡ್ ಇದೆ.
ಈಗ
ಅದೇ ಹಿಂದಿದ್ದರು ಕಣೆ ಜಾಫರ್ ಕಾಲದಲ್ಲಿ, ಜಾಫ ಜಾಫರ್ ಹೆಸರು ಹೇಳಿದ್ನಲ್ಲ,
ಹಿಂದೆ ಅಂತ ಹೇಳಿಲ್ಲ ಸರ್, ಜಾಫರ್ ಬಗ್ಗೆ ಪ್ರಸ್ತಾಪನೆ ಆಗಿಲ್ಲ.
ಗೌಡ್ರೆ, ಒಂದು ವಿಚಾರ ಈಗ ಇದ್ರೆ ಈಗ ಎಲೆಕ್ಷನ್ ಹೋಗಿದೆ. ಒಂದು ಈಗ ಒಂದು ಜನ ಬಯಸೋದೇನು ಅಂದ್ರೆ ಇದರಲ್ಲಿ ಯಾವುದೇ ದ್ವೇಷ ತಾರತಮ್ಯ ಇಲ್ಲ ಗುರುಗಳೇ. ಒಂದು ಇದನ್ನ ಕ್ಷಮೆ ಕೇಳುವ ಮೂಲಕ ಸುಖಾಂತ್ಯ ಮಾಡ್ತೀರಾ, ಅಥವಾ ಬರೀ ಈ ತರ ಹೇಳಿದ್ರೆ ಇದು ಮತ್ತೆ ಇದು ಸಮಾನ ಆಗೋದಿಲ್ಲ.
ಇದು ಕ್ಷಮೆ ಕೇಳಬೇಕಾ ಇದಕ್ಕೆ?
ಇದು ನಾನು ನಾನು ಕೇಳಿ ಅಂತ ಹೇಳುದಿಲ್ಲ, ನಾನು ಕೇಳಿ ಅಂತ ಹೇಳುದಿಲ್ಲ, ಸ್ಪಷ್ಟನೆ ಮಾಹಿತಿ ಕೊರತೆಯಿಂದ ಹೆಂಗಾಯ್ತಾ?
ಸ್ಪಷ್ಟನೆ.
ಯಾಕಂದ್ರೆ ಗುರುಗಳೇ ನಿಮ್ಗೆ ಕ್ಷಮೆ ಕೇಳಿದ್ರೆ ದೊಡ್ಡವರಾದ್ರಲ್ಲ ಅಲ್ಲ ಅಂತ ಕೇಳಿದ್ರೆ
ಏನೋ ತಪ್ಪಾಗಿ.
ಆಯ್ತ್ರಪ್ಪ, ಆಯಿತು. ಇದು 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 ಸ್ಪಷ್ಟನೆ. ಆ ಮೂಲಕ ಕ್ಷಮೆ ಅಂತ ಅಂದ್ಕೊಂಡ್ರು ಪರವಾಗಿಲ್ಲ, ಪದ ದೊಡ್ಡದು, ನೀವು ಕ್ಷಮೆ ಅಂತ ಕೇಳ್ತಾ ಇದ್ದೀರಿ, ಆಯ್ಲಿ. ಈಗೇನು ಅಂದರೆ ನನ್ನ ಜೊತೆಯಲ್ಲಿ ಕೈ ಜೋಡಿಸಿ ದಯವಿಟ್ಟು ಮಾಧ್ಯಮದ ಗೆಳೆಯರು. ಅದು ನಮ್ಮಪ್ಪನ ಆಸ್ತಿ ಅಲ್ಲ, ಸಾಹಿತ್ಯ ಪರಿಷತ್ ಭವನ. ಜಿಲ್ಲಾಧಿಕಾರಿಗಳು, ಸರ್ಕಾರ ಏನು ತೀರ್ಮಾನ ತಗೋತದೆ ಅದರ ಪ್ರಕಾರವಾಗಿ ನಾವು ನಗರ ಮಧ್ಯಕ್ಕೆ ಬರೋಣ. ನಗರ ಮಧ್ಯಕ್ಕೆ ಬಂದು ಜನಗಳ ಸಂಪರ್ಕ ಇದೆ, ಅಧಿಕಾರಿಗಳ ಸಂಪರ್ಕ ಇದೆ, ರಾಜಕಾರಣಿಗಳ ಸಂಪರ್ಕ ಇದೆ. ನಾನು ಹಣ ತರಬಲ್ಲೆ. ನಾನು ನಮಗೆಷ್ಟು ನಮಗೆ ಮಿನಿಮಮ್ ರಿಕ್ವೈರ್ಮೆಂಟ್ ಬೇಕು ಮಂಡ್ಯದಲ್ಲಿ. ನೀವೆಲ್ಲ ಹಾಸನಲ್ಲಿ ನೋಡಿದ್ದೀರಿ, Salagame road heart of the city ಒಳಗಡೆ ಭಾಳ ದೊಡ್ಡ ಪರಿಷತ್ ಭವನ ಇದೆ. ಅಂಥವೆಲ್ಲ ನೋಡಿದ್ದೀನಿ ನಾನು. ನನಗೆ ಅದು ನೋಡಿದಾಗೆಲ್ಲ ಇದೇ ನೆನಪು, ನಮ್ಮ ಮಂಡ್ಯದಲ್ಲಿ ಯಾಕಪ್ಪ ಹಿಂಗಾಯಿತು ಹಿಂಗಾಯಿತು ಹಿಂಗಾಯಿತು. ಈಗ ನಾವು ಮೂರು ಕಡೆ ಮಾಡಿದ್ದೀವಿ, ಮಂಡ್ಯ ಒಂದು, ಮಳವಳ್ಳಿ ಒಂದು, ಪಾಂಡವಪುರ ಒಂದು. ಪಾಂಡವಪುರದ ನೀವು ನೋಡಿದ್ದೀರಿ, ಸುಸಜ್ಜಿತವಾದ ಕಟ್ಟಡ ಇದೆ. ಮ್ಯಾಕ್ಸಿಮಮ್ ಅಂದರೆ ನಾವು ನೂರೈವತ್ತು ಜನ ಮಾತ್ರ ಕೂತ್ಕೋಬೋದು, ಅದು ಅಲ್ಲಿ ಲಿಮಿಟೇಷನ್ನು. ಬಟ್ ಜಿ ಡಿಸ್ಟಿಕ್ ಹೆಡ್ ಕ್ವಾರ್ಟ್ರಲ್ಲಿ ಡಿಸ್ಟಿಕ್ ಹೆಡ್ ಕ್ವಾರ್ಟ್ರಲ್ಲಿ ಇನ್ನೂ ಜಾಸ್ತಿ ಜನ ಮಾಡ್ಕೋಬೋದಲ್ವ ನಾವು. ನನಗೆ ಅದಕ್ಕೆ ನೀವು ನನಗೆ ಜೀವವಾಯುವನ್ನು ತುಂಬಿ.
ಹೊಸ ಭವನ ಕಟ್ಟೋದಕ್ಕೆ ವೈಯಕ್ತಿಕವಾಗಲ್ಲದೆ ಮಾಧ್ಯಮದ ಎಲ್ಲ ಸ್ನೇಹಿತರು ನಿಮ್ಮ ಜೊತೆ ನಿಲ್ತೀವಿ, ಅದ್ರ ಎರಡು ಮಾತಿಲ್ಲ.
ನಿಮ್ಮ ಹತ್ರನ ನಿಮ್ಮ ಹತ್ರನೂ ಜೋಳಿಗೆ ಹಿಡ್ಕೊ ಬರ್ತೀವಿ ಅಂತಾನು ಅಂದ್ರಿ.
ಹಾಂ ಸಾಕು ಅಷ್ಟ.
ನಿನ್ನೆ ಆದ ವಿಚಾರಗಳು ವೈಯಕ್ತಿಕ ನಮಗೂ ಸಮಸ್ಯೆ ಆಗಿದೆ, ನಮಗೂ ಕಿರಿಕಿರಿ ಉಂಟಾಗಿದೆ, ನಾವು ಉತ್ತರ ಕೊಡಕ್ಕಾಗಿಲ್ಲ. ಇದು ಹೆಂಗ್ ಬಂತು ಮುದ್ದೇಗೌಡರ ಬಾಯಲ್ಲಿ ಮಾತು ಮಿಸ್ ಆಗಿ ಬಂತ ಮೊದಲ ಮಾಡ್ತಾ ಆತರ ಮಾತಾಡೋಲ್ಲ ಅಂತ ಕೇಳ್ತಾರೆ.
ಇಲ್ಲ, ಈ ದೃಷ್ಟಿಯಿಂದ ನಾನು ಒಳ್ಳೆಯ ದೃಷ್ಟಿಯಿಂದ ಇಟ್ಕೊಂಡು ಮಾತಾಡಿದ್ದೀನಿ.
ಸರ್, ನಾವು ಅಲ್ಲಿಗೆ ಇನ್ನೂ ಒಂದು ಮರುಪ್ರಶ್ನೆ ಮಾಡ್ತೀವಿ. ಈ ಹಿಂದೆ ಅದಕ್ಕೆ ಯಾರು ಶ್ರಮಿಸವ್ರೆ ಅವ್ರ ವಿಶ್ವಾಸಕ್ಕೆ ತಗೋತೀವ ಅಂತ ಕೇಳಿದಾಗ ನೀವು ಮರುಪ್ರಶ್ನೆ ಹಾಕ್ತೀರಾ. ಅವ್ರನ್ನ ನೀನ್ ಅವ್ರು ಕೇಳಬೇಕು ಅನ್ನೋದನ್ನ ನೀವು ನಮ್ಗೆ ಮರುಪ್ರಶ್ನೆ ಮಾಡ್ತೀರಾ.
ಏನಂತ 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 ಏನಂತ
ನೀವು ಈ ಆ ಭುವನ ಕಟ್ಟಕ್ಕೆ ಯಾರು ಶ್ರಮಿಸವ್ರೆ ಅವರೆಲ್ಲಾನು ವಿಶ್ವಾಸಕ್ಕೆ ತಗೋತೀರಾ ಅಂತ ನಾವು ಪ್ರಶ್ನೆ ಮಾಡಿದಾಗ ಅವ್ರನ್ನು ತಗೋಬೇಕಾ ಅನ್ನೋ ಮರುಪ್ರಶ್ನೆ ನೀವು ನಮ್ಗೆ ಹಾಕಿದ್ದೀರಾ.
ಸರಿ ಹೇಳ್ತಾರೆ ಬೇಡ ಅಂತ. ಇವತ್ತು ಸನ್ಮಾನ್ಯ ಜಿ ಟಿ ವೀರಪ್ಪನವರು ಸ್ಟೇಟ್ಮೆಂಟ್ ಕೊಟ್ಟವರು ಪೇಪರ್ನಲ್ಲಿ, ಈ ಈ ಅಭಿಪ್ರಾಯ ದುರದೃಷ್ಟಕರ ಅನ್ನುವಂಥ ಅರ್ಥದಲ್ಲಿ ಕೊಟ್ಟವ್ರೆ. ಯಾವತ್ತೂ ಒಂದು ಒಳ್ಳೆ ಕೆಲಸ ಮಾಡಬೇಕಾದ್ರೆ ಅಡ್ಡಿ ಆತಂಕಗಳು ತುಂಬ ಇವೆ. ನನ್ನ ಎಕ್ಸ್ಪೀರಿಯನ್ಸ್ ಅದು. ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು ಅಂದಾಗ ಒಬ್ಬರು ತೊಂದರೆ ಆಗ್ಬೋದೇನೋ, ನಾ ಇನ್ನು ಮೂರು ಜನನ ಬಗ್ಗೆ ಯೋಚನೆ ಮಾಡಬೇಕು ಹೊರತು ಒಬ್ಬರ ಬಗ್ಗೆ ಯೋಚನೆ ಮಾಡೋಕ್ಕಾಗೋದಿಲ್ಲ.
ನಾವು ವಿಶ್ವಾಸಕ್ಕೆ ತಗೊಂಡಾಗಲೂ ನೀವು ಮರುಪ್ರಶ್ನೆ ಮಾಡಿದ್ದೀರಾ ಮಾಧ್ಯಮ. ಆದ್ರೆ ಮಾಧ್ಯಮನ ನೀವು ತೆಗಳೋದಾಯ್ತಲ್ಲ, ಅದು ಸರಿ ಇಲ್ಲ ಅನ್ನೋದು ನಮ್ಮ ಅಭಿಪ್ರಾಯ.
ಮಾಧ್ಯಮದವ್ರನ್ನ ನಾನು ಯಾವತ್ತೂ ಬ್ಲೇಮ್ ಮಾಡಿಲ್ಲ, ಇವತ್ತು ಮಾಡಲ್ಲ, ಮುಂದೆನೂ ಮಾಡಲ್ಲ.
ಈಗ ಬಾಯಿ ಬರೆಯೋದು ಗುರುಗಳೇ,
ಅದು ಬಾಯಿ ತ ಇರ್ಬೋದೇನೋ, ನನ್ನ ಬಾಯಿ ತಪ್ಪಿನಿಂದ ಅದು ಹಂಗಾಗಿರ್ಬೋದೇನೋ.
ಹಂಗ್ ಬರ್ಕೋಬೋದಾ? ಬಾಯಿ ತಪ್ಪಿನ ಬರ್ಕೋಬೋದಾ?
ಬಾಯಿ ತಪ್ಪು ಅಂತ ಬರೀತೀಯಾ?
ಇಲ್ಲಿ ನನಗೆ ಕೇಳ್ತಾರೆ ಗುರುಗಳೇ, ನಾವು ಸೇವ್ ಮಾಡಕ್ ಹೋಗ್ತಾ ಇದೀವಿ ಗುರುಗಳೇ, ಯಾಕೆ ಹಿಂಗ್ ಮಾತಾಡ್ತೀರಿ?
ಇಲ್ಲ ಇಲ್ಲ ಸರ್, ಇಲ್ಲ ಸರ್.
ಪದ ತೂಕ ಆಗ್ಲಿವೇನೇ
ಸರ್.
ತೂಕ ಏನಿಲ್ಲ ಗುರುಗಳೇ, ನಮ್ಗೆ ಸಮಾನ ಆಗ್ಬೇಕಷ್ಟೇ. ಪಾಪ ನಮ್ದು ಇನ್ನೇನಿಲ್ಲ ಗುರುಗಳೇ, ನಂಬಿಸೋ ಉದ್ದೇಶ ಇಲ್ಲ.
ಮಾತಿನ ಬರದಲ್ಲಿ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.